ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾನು ವೇಸ್ಟ್ ಡಿಕಂಪೋಸರ್ ಹೇಗೆ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಂಡು ಅಂತ ಇದ್ದೀನಿ. ಹೋದ ವಿಡಿಯೋದಲ್ಲಿ ನಿಮಗೆ ವೇಸ್ಟ್ ಡಿಕಂಪೋಸರ್ ಏನು, ವೇಸ್ಟ್ ಡಿಕಂಪೋಸರ್ ಏನು, ವೇಸ್ಟ್ ಡಿಕಂಪೋಸರ್ ಬಳಸಿದ್ರೆ ಏನು ಉಪಯೋಗಗಳು ಅಂತ ಓದಿ ಹೋದ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ವೇಸ್ಟ್ ಡಿಕಂಪೋಸರ್ ಹೇಗೆ ತಯಾರಿಸಬೇಕು ಮತ್ತು ಹೇಗೆ ನಾವು ಗಿಡಗಳಿಗೆ ಹಾಕ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ಲೈಕನ್ ಆಲ್ ಅಂತ ಒತ್ತಿರಿ, ಮತ್ತೆ ಲೈಕ್ ಮಾಡೋದಂತೂ ಮರಿಬಿಡ್ರಿ. ಮತ್ತೆ ಬನ್ನಿ, ವೇಸ್ಟ್ ಡಿಕಂಪೋಸರ್ಗೆ ಏನೇನು ಬೇಕು ಅಂತ ನಾವಿಲ್ಲಿ ನೋಡ್ತಾ ಹೋಗೋಣ. ಮೊದಲನೇದಾಗಿ ನೀವು ನೋಡ್ತಾ ಇರ್ಬೋದು, ಒಂದು ಡ್ರಮ್ಮು ಮತ್ತೆ ಇನ್ನೂರು ಲೀಟ್ರು ನೀರು. ಇನ್ನೂರು ಲೀಟ್ರ್ ಅಂದ್ರೆ ಸ್ವಲ್ಪ ಕಮ್ಮಿ ಬಿಟ್ಟಿದ್ದೀನಿ, ಇಷ್ಟು ಗ್ಯಾಪ್ ಇರಲೇಬೇಕಾಗತ್ತೆ. ತೀರಾ ಟಾಪ್ ಗಂಟ್ರೂ ಇರಬಾರ್ದು, ಸ್ವಲ್ಪ ಕಮ್ಮಿನೇ ಇರ್ಬೇಕು. ಇದಕ್ಕಿಂತ ಕಮ್ಮಿ ಇದ್ರೂ ನಡೀತೈತೆ, ಸ್ವಲ್ಪ ಜಾಸ್ತಿ ಆಗಿದೆ ನಮ್ಮಲ್ಲಿ, ನಡೀತಿದೆ ಏನು ತೊಂದರೆ ಇಲ್ಲ. ಹಾಗೆ ಇನ್ನೂರು ಲೀಟ್ರ್ ಡ್ರಮ್ಮು ಮತ್ತೆ ಹಾಗೆ ಒಂದು ವೇಸ್ಟ್ ಡಿಕಾಂಪೋಸರ್ ಒಂದು ಡಬ್ಬ, ಎರಡು ಕೆ ಜಿ ಬೆಲ್ಲ. ಎರಡು ಕೆ ಜಿ ಬೆಲ್ಲ ಇಲ್ಲಿ ನೋಡ್ರಿ, ಇಲ್ಲಿ ನಾನು ಆರ್ಗಾನಿಕ್ ಬೆಲ್ಲ ತೊಗೊಂಬಂದಿದ್ದೀನಿ. ಆರ್ಗಾನಿಕ್ ಬೆಲ್ಲ ಹೇಗಿದೆ ನೋಡ್ರಿ, ಇಲ್ಲಿ ಪುಡಿ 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 ಹುಡಿ ಹುಡಿ ಆಗಿದೆ. ಸ್ವಲ್ಪ ಬ್ಲ್ಯಾಕ್ ಶೇಡಲ್ಲಿ ಇದೆ ಆರ್ಗಾನಿಕ್ ಬೆಲ್ಲ, ನಿಮ್ಗೆ ಇಲ್ಲಿ ನೋಡ್ತಾ ಇರ್ಬೋದು ಬ್ಲ್ಯಾಕ್ ಶೇಡಲ್ಲಿ ಐತೆ. ಎರಡು ಕೆ ಜಿ ಬೆಲ್ಲನ ನಾನು ತೊಗೊಂಡಿದ್ದೀನಿ ಇಲ್ಲಿ. ಮಣ್ಣು ಮಣ್ಣು ಇದ್ದಂಗೆ ಐತೆ ಒಳ್ಳೆ. ಅದಕ್ಕೆ ನೀವು ಆರ್ಗಾನಿಕ್ ಬೆಲ್ಲ ಬಳಸಿದ್ರೆ ಇನ್ನೂ ಒಳ್ಳೇದು, ಕೆಮಿಕಲ್ ಬೆಲ್ಲ ಬಳಸಕ್ ಹೋಗ್ಬಿಡ್ರಿ. ಆ ಸಿಕ್ಕಿದ್ರೆ ಆರ್ಗಾನಿಕ್ ಬೆಲ್ಲನೇ ಬಳಸ್ಕೊಂಡ್ರಿ. ಬನ್ನಿ ಈಗ ಮತ್ತೆ ಹೇಗೆ ಇದನ್ನ ಯಾವ್ಯಾವ ರೀತಿ ಡ್ರಮ್ಮಿಗೆ ಹಾಕೊಂಡು ನಾವು ಎಷ್ಟು ದಿನ ಇಟ್ಕೋಬೇಕು, ಏನೇನ್ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಈ ಎರಡು ಕೆ ಜಿ ಬೆಲ್ಲನ ನಾವೀಗ ಹಾಕೋಣ ನೀರಿಗೆ. ಒಬ್ಬನೇ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತೈತೆ ವಿಡಿಯೋ ಮಾಡಲಿಕ್ಕೆ. ಎರಡು ಕೆ ಜಿ ಬೆಲ್ಲನ ನಾವೀಗ ನೀರಿಗೆ ಹಾಕ್ತಿದೀವಿ. ಎರಡು ಕೆ ಜಿ ಬೆಲ್ಲ ನೀರಿಗೆ ಹಾಕ್ತಿದ್ವಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ನಾನೊಂದು ಕೋಲ್ ತೊಗೊಂಡಿದ್ದೀನಿ. ಈ ಕೋಲಿಂದ ನಾನು ಅದ್ರ ಡ್ರಮ್ಮಲ್ಲಿರೋದನ್ನ ಅಲ್ಲಾಡ್ಸ್ಬೇಕಾಗತ್ತೆ. ಕ್ಲೀನಾಗಿ ಅಲ್ಲಾಡ್ಸ್ಬಿಟ್ಟು ಆಮೇಲೆ ವೇಸ್ಟ್ ಡಿಕಂಪೋಸರ್ ಹಾಕ್ಬೇಕು. ಆಮೇಲೆ ಏನೇನು ಪ್ರೊಸೆಸ್ ಅಂತ ಹೇಳ್ತೀನಿ. ಒಂದೊಂದು ಕೋಲಲ್ಲಿ ಮಾತ್ರ ಇಂಪಾರ್ಟೆಂಟು, ಕೋಲು ಚೆನ್ನಾಗಿರೋದನ್ನ ತೊಗೊಳ್ರಿ, ಗಲೀಜಾಗಿರೋದು ತೊಗೊಬಿಟ್ರಿ. ಇದರಲ್ಲಿ ವೇಸ್ಟ್ ಡಿಕಂಪೋಸರ್ ಮಾಡಲಿಕ್ಕೆ ಎಷ್ಟು ಕ್ಲೀನೆಸ್ ಇರುತ್ತಲ್ಲ ಅಷ್ಟು ಒಳ್ಳೇದು. ಇದೊಂದು ಟೈಮ್ ಮಾತ್ರ. ಆಮೇಲೆ ನೀವು ಎಷ್ಟು ಎಂಥ ಜಾಗದಲ್ಲಿ, ಕಚಡ ಜಾಗದಲ್ಲಿ ಹಾಕಿದ್ರು ಅಲ್ಲಿ ಕೊಳೆಯುವಂಥ ಜಾಗ ಇರುತ್ತೆ, ಜಾಗ ಆಗುತ್ತೆ. ಇವಾಗ ಮಾಡುವಾಗ ಮಾತ್ರ ಕ್ಲೀನಾಗಿ ಡ್ರಮ್ಮು ಅಷ್ಟೇ ಅಷ್ಟೇ ಕ್ಲೀನಾಗಿರ್ಬೇಕು. ಮತ್ತೆ ಕೋಲ್ ತೊಗೊಳೋ ಕ್ಲೀನ್ ಕ್ಲೀನೆಸ್ ಇರಬೇಕು ಕೋಲು. ಮತ್ತೆ ಬೆಲ್ಲನೂ ಅಷ್ಟೇ ಒಳ್ಳೆ ಒರಿಜಿನಲ್ ಬೆಲ್ಲ ಇರಬೇಕು, ಅಂದ್ರೆ ಆರ್ಗಾನಿಕ್ ಬೆಲ್ಲ ಇರಬೇಕು.
ಅದಕ್ಕೋಸ್ಕರ ನಿಮ್ಗೆ ಹೇಳ್ತಾ ಇದ್ದೀನಿ, ಕ್ಲೀನೆಸ್ ಇದು ಎಷ್ಟು ಕ್ಲೀನೆಸ್ ಇರ್ತಿ ಇಡ್ತೀರಾ ಅಷ್ಟು ಒಳ್ಳೇದು. ಮತ್ತೆ ಅದರೊಳಗೆ ಕೈ ಹಾಕೋದು ಅದು ಇದು ಮಾಡೋದು ಮಾಡಬಾರ್ದು. ಜಸ್ಟ್ ಒಂದು ಫೈವ್ ಡೇಸು ಸೆವೆನ್ ಡೇಸು ಅದು ವೇಸ್ಟ್ ಡಿಕಂಪೋಸರ್ ತಯಾರಾಗೋ ಗಂಟ ಅದರಲ್ಲಿ ಯಾವುದೇ ಕೈಗೆ ಏನು ಹಾಕ್ದಂಗೆ ಕ್ಲೀನಾಗಿ ಕೋಲಲ್ಲಿ ಅಲ್ಲಾಡಿಸ್ಬೇಕು, ಹಂಗೆ ಇಡಬೇಕು, ಹಾಗೆ ಕ್ಲೀನಾಗಿ ಮುಚ್ಚಿ ಇಡಬೇಕು. ಆ ಥರ ಮಾಡಿದ್ರೆ ಮಾತ್ರ ಅದು ವೇಸ್ಟ್ ಡಿಕಂಪೋಸರ್ ರೆಡಿ ಆಗುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದೊಂದು ಕೋಲ್ ತಗೊಂಡು ಅಲ್ಲಾಡಿಸ್ತಾ ಇದ್ದೀನಿ. ಮತ್ತೆ ನೀವು ಅಲ್ಲಾಡಿಸುವಾಗ ವೇಸ್ಟ್ ಡಿಕಂಪೋಸರ್ ಆದ್ಮೇಲೆ ಅಲ್ಲಾಡಿಸುವಾಗ ಕ್ಲೀನಾಗಿ ಒಂದೇ ಸೈಡಿಗೆ ಹೀಗೆ ಒಂದೇ ಸೈಡಿಗೆ ಒಂದೇ ರೊಟೇಟ್ ಆಗಿ, ಜಾಸ್ತಿ ಸ್ಪೀಡಿಗೂ ಇಲ್ಲ ಜಾಸ್ತಿ ಕಮ್ಮಿಗೂ ಇಲ್ಲ, ಆ ರೀತಿಲಿ ಅಲ್ಲಾಡಿಸ್ಬೇಕು. ಅಂದ್ರೆ ಹೆವಿ ಸ್ಪೀಡಿಗೆ ಅಲ್ಲಾಡ್ಸಿದ್ರೆ ಅದ್ರಲ್ಲಿ ಸೂಕ್ಷ್ಮ ಜೀವಿಗಳಿಗೆ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆ, ಇದನ್ನ ಒಂದೇ ರೊಟೇಟ್. ಮತ್ತೆ ಈಗ ಹೋಗ್ತಾ ಇರ್ಬೇಕಿದ್ರೆ ಈ ರೀತಿ ರೊಟೇಟ್ ಮಾಡುವಾಗ ಮತ್ತೆ ಈ ರೀತಿ ಉಲ್ಟಾ ರೊಟೇಟ್ ಮಾಡಬಾರ್ದು. ಅವಾಗ ಅದಕ್ಕೆ ಸೂಕ್ಷ್ಮ ಜೀವಿಗಳಿಗೆ ಏನಾಗುತ್ತೆ ಅಂದ್ರೆ ಹೊಡೆತ ಬೀಳುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಈ ಒಂದೇ ಲೆವೆಲಿಗೆ ಈ ರೀತಿ ಆ, ಅಲ್ಲಾಡ್ಸೋದ್ರಿಂದ ಒಳ್ಳೇದಾಗತ್ತೆ. ನೋಡ್ರಿ, ಅವಾಗ ವೈಟ್ ಇತ್ತು ನೀರು, ಇವಾಗ ಎಷ್ಟು ಬ್ಲಾಕ್ ಇದೆ ಇಲ್ಲಿ. ಅವಾಗ ನೀರು ಹೇಗಿತ್ತು, ಇವಾಗ ಹೇಗ್ ಯಾವ ಕಲರ್ ಬಂದಿದೆ ನೋಡ್ರಿ. ಇಲ್ಲಿ ಲೈಟಾಗಿ ಒಂಥರ ಬ್ಲಾಕ್ ಸೈಡಲ್ಲೂ ಇದೆ, ಈ ಕಡೆ ಕಾಫಿ ಟೀ ಟೀ ಕಾಫಿ ಮಾಡ್ತಿರಲ್ಲ ಆ ಟೈಪ್ ಬಂದಿದೆ ನೋಡ್ರಿ ಹೇಗಿದೆ ಅಂತ. ಫ್ರೆಂಡ್ಸ್, ಇವಾಗ ನಾನು ವೇಸ್ಟ್ ಡಿಕಾಂಪೋಸರ್ ಹಾಕ್ತಾ ಇದ್ದೀನಿ ಅದೇ ಡ್ರಮ್ಮಿಗೆ. ವೇಸ್ಟ್ ಡಿಕಾಂಪೋಸರು ಇದ್ರೊಳಗೆ ಹೇಳ್ಬೇಕಂದ್ರೆ ಕೈ ಹಾಕ್ಬಾರ್ದು, ಏನು ಮುಟ್ಬಾರ್ದು. ಮೊದಲೆಲ್ಲ ಗಟ್ಟಿ ಬರೋದು, ಇವಾಗ ಲಿಕ್ವಿಡ್ ಲಿಕ್ವಿಡ್ ರೀತಿಯಲ್ಲಿ ಬರ್ತಿದ್ದಿಲ್ಲ, ನೋಡ್ತಾ ಇರ್ಬೋದು ನೀವು, ಲಿಕ್ವಿಡ್ ರೂಪದಲ್ಲಿ ಐತೆ. ಇದನ್ನ ನಾವು ಡ್ರಮ್ಮಿಗೆ ಹಾಕ್ಬೇಕು. ಡ್ರಮ್ಮಿಗೆ ಹಾಕಿ ಅದೇ ನಾವು ಮೊದಲು ಹೆಂಗೆ ಅಲ್ಲಾಡ್ಸಿದ್ವಲ್ಲ ಅದೇ ರೀತಿ ಈಗಲೂ ಅಲ್ಲಾಡ್ಸ್ಬಿಟ್ಟು ಅದನ್ನ ಕ್ಲೀನಾಗಿ ಮುಚ್ಚಿಡ್ಬೇಕು. ಓಪನ್ ಮಾಡಿದ್ದೀನಿ, ಇಲ್ಲಿ ನೋಡ್ಬೋದು ಓಪನ್ ಮಾಡೋರು ಯಾವ ರೀತಿ ಇದೆ ಅಂತ. ಇದನ್ನೀಗ ಹಾಕ್ತೀನಿ.
ಹೀಗೆ ಅಲ್ಲಾಡಿಸ್ಬಿಟ್ಟು ಹಾಕ್ಬಿಟ್ಟು ಹೀಗೆ ಅಲ್ಲಾಡಿಸ್ಬೇಕು. ಅಲ್ಲಾಡ್ಸಾದ್ಮೇಲೆ ಮತ್ತೆ ನೀವು ಡ್ರಮ್ ಇಡೋ ಜಾಗ ಮಾತ್ರ ಕೇರ್ಫುಲ್ ಆಗಿರ್ಬೇಕು. ಡ್ರಮ್ ಇಡೋ ಜಾಗ ಯಾವ ರೀತಿ ಇರ್ಬೇಕಂದ್ರೆ ನಿಮ್ ತುಂಬಾ ನೆರಳಿರ್ಬೇಕು. ಸಿಕ್ಸ್ಟಿ ಪರ್ಸೆಂಟ್ ನೆರಳಿರೋ ಜಾಗ ಅಂತ ನೋಡ್ಬೇಕು ನೀವು. ಅಡಿಕೆ ತೋಟದಲ್ಲಾಗ್ಲಿ ಇನ್ನೊಂದು ಮರದಡಿಗಾಗ್ಲಿ ಒಟ್ಟು ನೆರಳು ಮಾಡ್ಕೊಂಡು, ಇಲ್ಲ ಒಂದು ಶೆಡ್ ಒಳಗಾಗ್ಲಿ ಮಾಡಿದ್ರು ಇನ್ನೂ ಒಳ್ಳೇದು. ಒಟ್ಟು ನೆರಳು ಇರ್ಬೇಕು. ಸಿಕ್ಸ್ಟಿ ಪರ್ಸೆಂಟ್ ನೆರಳಿದ್ರೆ ಇನ್ನೂ ಒಳ್ಳೇದು. ಬಿಸಿಲಲ್ಲಿದ್ರೆ ಅದರಲ್ಲಿ ಸೂಕ್ಷ್ಮ ಜೀವಿಗಳು ಆಗ್ತಾನೆ ಹುಟ್ಟಾ ಹುಟ್ಟುವಂತ ಚಾನ್ಸಸ್ ಇರ್ತವೆ. ಅವಾಗ ಆ ಸೂಕ್ಷ್ಮ ಜೀವಿಗಳಿಗೆ ತೊಂದರೆ ಆಗುತ್ತೆ ಬಿಸಿಲು ಬಿದ್ರೆ ತುಂಬಾ. ಅದಕ್ಕೋಸ್ಕರ ಇದನ್ನ ನೆರಳಲ್ಲಿ ಇಡುವಂತ ಚಾನ್ಸಸ್ ಪ್ರೊಸೆಸ್ ಜಾಸ್ತಿ ಮಾಡ್ರಿ. ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗೆ ವೇಸ್ಟ್ ಡಿಕಂಪೋಸರ್ ಮಾಡೋದಂತ. ಹಾಗೆ ಇದನ್ನ ಮುಚ್ಚಿಡ್ಬೇಕಾಗತ್ತೆ. ಅದನ್ನ ಒಂದು ಚೀಲನು ಏನಾದ್ರು ಒಂದು ಇದರಿಂದನು ಕ್ಲೀನಾಗಿ ಮುಚ್ಚಿ ಸುತ್ತಾನು ಕಟ್ಟಬೇಕಾಗತ್ತೆ. ಬೇಳೆ ಬೇರೆ ಏನು ಹುಳ ಉಪ್ಪಟೆ ಬೀಳ್ಬಾರ್ದು, ಆ ರೀತಿ ಮುಚ್ಚಬೇಕು ಮುಚ್ಚಬೇಕಾಗತ್ತೆ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿ ಮುಚ್ಚಿಡ್ಬೇಕಾಗತ್ತೆ. ಇದನ್ನ ಇಲ್ಲಿ ಟೈಟ್ ಆಗಿ ಬಿಗಿಯಾಗಿ ಟೈಟ್ ಆಗಿ ಕಟ್ಟಬೇಕಾಗತ್ತೆ. ಅದನ್ನ ಈಗ ಕಟ್ಟಿ ತೋರಿಸ್ತೀನಿ ನಿಮ್ಗೆ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇಲ್ಲಿ ಈ ರೀತಿ ಕಟ್ಟಿದೀನಿ. ಇದು ಯಾಕೆ ವೈಟ್ ಚೀಲ ಬಳಸಿದೀನಿ ಅಂದ್ರೆ, ಇದು ಸ್ವಲ್ಪ ಬೇಸಿಗೆಗಾಲ ಆಗಿರೋದ್ರಿಂದ ಆ ವೈಟ್ ಚೀಲ ಇದ್ರೆ ಬಿಸಿಲು ಬಿದ್ರೂನು ರಿಪ್ಲೇಸ್ ಹೊಡೆಯುತ್ತೆ, ಮತ್ತೆ ಒಳಗಡೆ ಸ್ವಲ್ಪ ಕೂಲ್ ಆಗಿ ಇರುತ್ತೆ. ಅದಕ್ಕೋಸ್ಕರ ಬಿಸಿಲು ಬೆಳಕಿಗೆ ಹೀಟ್ ಆಗದೆ ಇರೋ ಕಾರಣ ಕಾರಣಕ್ಕೋಸ್ಕರ ವೈಟ್ ಚೀಲನ ಬಳಸಿದೀನಿ. ಈ ತರ ನೀವು ಬಳಸ್ಕೊಂಡ್ರೆ ಏನ್ ತೊಂದರೆ ಇಲ್ಲ. ಇದರಲ್ಲಿ ಆದಷ್ಟು ಗಾಳಿ ತಗೊಳತ್ತೆ ಮತ್ತೆ ಬಿಡುತ್ತೆ. ಇದರಲ್ಲಿ ಸಣ್ಣ ಸಣ್ಣ ಹೋಲ್ಗಳಿದಾವೆ, ಏನ್ ನಡೀತೈತೆ ಇದು. ಇದ್ರಲ್ಲಿ ಏನ್ ಗಾಳಿ ಹೋಗದೆ ಹೋಗಲ್ಲ, ಗಾಳಿ ಹೋಗಲ್ಲ ಅನ್ಕೊಳೋರ್ಗೆ ಇದೇನ್ ತೊಂದರೆ ಇಲ್ಲ. ಫ್ರೆಂಡ್ಸ್, ನೋಡಿದ್ರಲ್ಲ ಹೇಗ್ ವೇಸ್ಟ್ ಡಿಕಂಪೋಸರ್ ಮಾಡೋದಂತ. ಅದನ್ನ ಬಳಸೋ ಜಾಗ ಯಾವ್ದು ಅಂತಂದ್ರೆ, ನೀವು ಡೈರೆಕ್ಟ್ ಆಗಿ ಗಿಡದ ಬಡ್ಡೆಗೆ ಒಯ್ದ್ರೆ ನಿಮ್ಗೆ ಅಷ್ಟು ಬೆನಿಫಿಟ್ ಇಲ್ಲ. ಆದ್ರೆ ಇದೆ, ಅಷ್ಟು ಬೆನಿಫಿಟ್ ಇಲ್ಲ. ಆದ್ರೆ ನೀವು ತ್ಯಾಜ್ಯ ವಸ್ತು ಮೇಲೆ ನೀವು ಬಳಸಿದ್ದೆ ಆದ್ರೆ ತ್ಯಾಜ್ಯ ವಸ್ತು ಮೇಲೆ ಅದನ್ನ ಕ್ಲೀನ್ ಆಗಿ ಕೊಳೆಯ ಕೊಳಸುತ್ತೆ. ವೇಸ್ಟ್ ಡಿಕಂಪೋಸರ್ ಅಂದ್ರೆ ನಿಮ್ಗೆ ಅದೊಂದೇ ಹಾಕಿದ್ರೆ ನಿಮ್ಗೆ ಯಾವುದೇ ಬೆನಿಫಿಟ್ ಸಿಗಲ್ಲ. ವೇಸ್ಟ್ ಡಿಕಂಪೋಸರ್ ಹಾಕೋ ಜಾಗ ಯಾವ್ದು ಯಾವ್ದಪ್ಪ ಅಂದ್ರೆ, ತ್ಯಾಜ್ಯ ವಸ್ತು ಎಲ್ಲೆಲ್ಲಿದೆ ನಿಮ್ಗೆ. ಈಗ ಎಕ್ಸಾಂಪಲ್ಗೆ ನೀವು ಅಡಿಕೆ ಗರಿಗಳನ್ನ ಒಂದು ಜಾಗದಲ್ಲಿ ಗುಡ್ಡೆ ಮಾಡಿ ಅದ್ರ ಮೇಲೆ ವೇಸ್ಟ್ ಡಿಕಂಪೋಸರ್ ಹಾಕಿದ್ರೆ ಅದನ್ನ ಕೊಳೆಯುವಂತ ಚಾನ್ಸಸ್ ಬೇಗ ಇರುತ್ತೆ, ಮತ್ತೆ ಅದರ ಸೂಕ್ಷ್ಮ ಜೀವಿಗಳು ಜಾಸ್ತಿ ಹುಟ್ಟುತ್ತೆ. ನೀವು ಇಂಥ ಬೈಲಲ್ಲಿ ತಂದೆ ಎಲ್ಲಾರೇ ಬೈಲಲ್ಲಿ ಬೈಲಿರೋ ಜಾಗದಲ್ಲಿ ಇಂಥ ಜಾಗದಲ್ಲಿ ತಂದು ಬೈಲಿರೋ ಜಾಗದಲ್ಲಿ ಎಲ್ಲಾರು ಇದ್ರೆ ಅದು ಕೊಳೆಯುವಂಥದ್ದಲ್ಲಿ ಏನೂ ಇರಲ್ಲ, ಅಲ್ಲಿ ಕೆಲವು ಸೂಕ್ಷ್ಮಣಗಳು ಸಾಯುವಂತ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ತ್ಯಾಜ್ಯ ವಸ್ತುಗಳನ್ನ ಇರೋ ಈ ಕೆಲವು ಆ ತಿಪ್ಪೆ ಗೊಬ್ಬರದ ಮೇಲಾಗ್ಲಿ, ಇಲ್ಲ ಕೆಲವು ಹಸಿರೆಲೆ ಗೊಬ್ಬರದ ಮೇಲಾಗ್ಲಿ, ಇಲ್ಲ ಅಡಿಕೆ ಸಿಪ್ಪೆ ಗೊಬ್ಬರ, ಅಡಿಕೆ ಸಿಪ್ಪೆ ಸಿಪ್ಪೆ ಎಲೆ ಮೇಲಾಗ್ಲಿ ನಾವು ಹಾಕೋದ್ರಿಂದ ವೇಸ್ಟ್ ಡಿಕಂಪೋಸರ್ ಕ್ಲೀನಾಗಿ ಕೊಳೆಯುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನೀವು ಬಳಸುವಾಗ ವೇಸ್ಟ್ ಡಿಕಂಪೋಸರ್ ಕ್ಲೀನಾಗಿ ಒಂದು ಗುಂಡಿ ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡಿ. ಆ, ನಾನು ಒಂದು ಗುಂಡಿ ಹೊಡೆದಿದ್ದೀನಿ. ಗುಂಡಿಯಲ್ಲಿ ಆ, ನಮ್ಮ ಅಡಿಕೆ ಎಲೆಗಳ ಎಲೆಗಳನ್ನ ತಂದು ಈ ಗುಂಡಿ ಒಳಗೆ ತುಂಬಿಸಿದ್ದೀನಿ. ಇದ್ರೊಳಗೆ ನಾನು ವೇಸ್ಟ್ ಡಿಕಂಪೋಸರ್ ಹಾಕೋಣ ಅಂತ ಇದ್ದೀನಿ. ಅದು ವೇಸ್ಟ್ ಡಿಕಂಪೋಸರ್ ಹಾಕಿದ್ರೆ ಇಮಿಡಿಯೇಟ್ಲಿ ಅದನ್ನ ಕೊಳೆಯುವಂತ ಚಾನ್ಸಸ್ ಇರುತ್ತೆ. ಕೊಳ್ತಿ ಗೊಬ್ಬರ ಆಗ್ಬಿಡುತ್ತೆ. ಅದ್ರ ಮೇಲೆ ತಿಪ್ಪೆ ಗೊಬ್ಬರ ಇನ್ನೊಂದು ಮಣ್ಣು ಗಿಣ್ಣು ಹಾಕ್ಬಿಟ್ರೆ ಅದು ಕಂಪ್ಲೀಟ್ ಆಗಿ ಕೊಳ್ತಿ ಒಂದು ಎರಡು ಎರಡೂವರೆ ತಿಂಗಳು ಮೂರು ತಿಂಗಳಲ್ಲಿ ಕೊಳ್ತಿ ಇದಾಗಿರುತ್ತೆ. ಅದಕ್ಕೋಸ್ಕರ ಅದ್ರೊಳಗೆ ಹಾಕಿದ್ರೆ ಬೇಗ ಕ- ಕೊಳೆಯುತ್ತೆ. ಮತ್ತೆ ಈ ಮರದ ಬುಡಿ ಬಡ್ಡೆಯಲ್ಲಿ ನೀವು ಏನ್ ಗೊಬ್ಬರ ತಿಪ್ಪೆ ಗೊಬ್ಬರ ಹಾಕ್ತಿರಲ್ಲ, ಅವಾಗ ನೀವು ವೇಸ್ಟ್ ಡಿಕಂಪೋಸರ್ ಹಾಕಿದ್ರೆ ಬೇಗ ಅದನ್ನ ಕೊಳೆಯುವಂತ ಚಾನ್ಸಸ್ ಬೇಗ ಕೆಲಸ ಜಾಸ್ತಿ ಮಾಡುತ್ತೆ, ಬೇಗ ಮಾಡುತ್ತೆ. ನೀವು ತಿಪ್ಪೆ ಗೊಬ್ಬರ ಹಾಗೆ ಡ್ರೈ ಇರೋ ಜಾಗದಲ್ಲಿ ಸುಮ್ಮನೆ ಹಸಿ ಇಲ್ದಿರೋ ಜಾಗದಲ್ಲಿ ಸುಮ್ಮನೆ ಹಾಕಿದ್ರೆ ವೇಸ್ಟ್. ಅದು ಕ್ಲೀನಾಗಿ ತೇವಾಂಶನ ಇಟ್ಕೊಂಡು ಮತ್ತೆ ತ್ಯಾಜ್ಯ ವಸ್ತುಗಳನ್ನ ಇಟ್ಕೊಂಡು ನೀವು ಹಾಕೋದ್ರಿಂದ ವೇಸ್ಟ್ ಡಿಕಂಪೋಸರ್ನ ಬೆನಿಫಿಟ್ ನೀವು ಕಂಡ್ಕೋಬೋದು. ಫ್ರೆಂಡ್ಸ್, ಸಾಧ್ಯವಾದಷ್ಟು ನಾನು ಪ್ರಯತ್ನ ಮಾಡಿರೋವಂಥದ್ದು ನಿಮಗೆ ತಿಳಿಸ್ಕೊ ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ನಿಮಗೆಲ್ಲ ಯಾರೆಲ್ಲ ಈ ವೇಸ್ಟ್ ಡಿಕಂಪೋಸರ್ ಬಳಸ್ತಿದ್ದೀರಾ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹಾಗೆ ತಿಳಿಸಿ ಅಂತ ಹೇಳ್ತೀನಿ. ನಾನು ರಿಪ್ಲೈ ಮಾಡೋಕೆ ಪ್ರಯತ್ನ ಮಾಡ್ತೀನಿ. ಮತ್ತೆ ನಿಮ್ಮ ರೈತರು ಮಿತ್ರ ಸುತ್ತಮುತ್ತ ರೈತರು ಮಿತ್ರ ರೈತರಿಗೆ ಆ, ಈ ವಿಡಿಯೋನ ಶೇರ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಆ, ಈ ವಿಡಿಯೋ ತುಂಬಾ ಲೆಂತ್ ಆಗುತ್ತೇನೋ ಅನ್ಸುತ್ತೆ, ಅದಕ್ಕೋಸ್ಕರ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, take care.